ನಾನು TCH ಮಾಡಿದೆ, ಕೆಲಸ ಹುಡುಕ್ತಾ ಇದ್ದೆ, ಎಲ್ಲೂ ಕೆಲಸ ಸಿಕ್ಕಲಿಲ್ಲ. ಕುಣಿಗಲ್ಲಲ್ಲಿ ಸ್ವರ್ಣಾಂಬ ಅಂತ ಸ್ಕೂಲ್ಗೆ ಹೋಗಿ 15 ರೂಪಾಯಿಗೆ ಸೇರಿಕೊಂಡೆ. ಆದರೆ ಆ ಶಾಲೆಯಲ್ಲೇ ಮಲಗಬೇಕಾಗಿತ್ತು. ಇಡೀ ಹೇನುಗಳು ಆ ತಿಗಣೆಗಳ ನಡುವೆನೇ ಜೀವನ ಕಳೆಯೋದು ಕಷ್ಟ ಆಗೋಗಿತ್ತು. ಆದರೆ ಕೆಲಸ ಸಿಕ್ಕಿದೆಯಲ್ಲ ಅಂತ ಮಾಡ್ತಾಯಿದ್ದಾಗ ನಮ್ಮೂರಿನ ನಂಜಪ್ಪ, ಬಾಯಿಲಿ ನಿನಗೆ ದೊಡ್ಡಬಳ್ಳಾಪುರದಲ್ಲಿ ಒಂದು ಸ್ಕೂಲಿದೆ ವಿವೇಕಾನಂದ ಶಾಲೆ, ಆ ಶಾಲೆಗೆ ನೀನು ಹೋಗು ಅಂತ ಹೇಳಿದರು. ನಾನು ಕುಣಿಗಲ್ಲಿಂದ ತುಮಕೂರಿಗೆ ಬಂದೆ. ಬಸ್ ಅವಾಗೇನೋ ಬಸ್, ಪ್ರೈವೇಟ್ ಬಸ್ ಇತ್ತು, ಬಂದೆ. ತುಮಕೂರಿನಿಂದ ಅಲ್ಲಿಗೆ ಮುದ್ಲಿಂಗನಹಳ್ಳಿ ಬರಬೇಕಾಗಿತ್ತು. ಅದು 4 ಆಣಿ ಅಷ್ಟೇ ಆಗಿನ ಕಾಲದಲ್ಲಿ ಕೊಟ್ಟೆ. ಮುದ್ಲಿಂಗನಹಳ್ಳಿಯಿಂದ ದೊಡ್ಡಬಳ್ಳಾಪುರಕ್ಕೆ ಬರಲಿಕ್ಕೆ ದುಡ್ಡಿಲ್ಲ ನನಗೆ. ಸ್ನೇಹಿತರೆ, ಬಿಲೀವ್ ಆರ್ not, ಮುದ್ಲಿಂಗನಹಳ್ಳಿಯಿಂದ ದೊಡ್ಡಬಳ್ಳಾಪುರದವರೆಗೂ ನಡ್ಕೊಂಡು ಬಂದೆ. ನಡ್ಕೊಂಡು ಬಂದು ಆ ಶಾಲೆಗೆ ಬಂದೆ. ಶಾಲೆಗೆ ಬಂದಾಗ ಭವಾನಿ ಶಂಕರ್ ಅಂತ ಇದ್ದರು. ಯಾರು ನೀನು ಅಂದರು. ಸರ್, ನನಗೆ ನಂಜಪ್ಪ ಸರ್ ಕಳಿಸಿದ್ರು ಅಂತಂದೆ. ಓ, ಫೋನ್ ಮಾಡಿದರು, ನೀನೇನಾ ಅಂದರು. ಹೌದು. ನನ್ನ ಮೇಲಿಂದ ಕೆಳಗಡೆಗೆ ನೋಡಿದ್ರು. ಹಳೆಯ ಒಂದು ಶರ್ಟು, ನಮ್ಮಣ್ಣ ಶಿವಗಂಗಯ್ಯ, ಈಶ್ವರಯ್ಯ, ಜಗದೀಶ್ ಹಾಕಿ ಬಿಟ್ಟಂಥ ಪ್ಯಾಂಟು, ಹಿಂದ್ಗಡೆ ಅರ್ಧ ತೇಪೆ ಮೇಲೆ ತೇಪೆ ಹಾಕಿದ್ವಿ. ಅವ್ರಿಗೆ ಕೆಲಸ ಕೊಡಬೇಕೋ ಬೇಡವೋ ಅಂತ ಯೋಚನೆ ಮಾಡಿದರು. ಆದರೆ ನನಗೆ ಪಾಠ ಮಾಡೋಕ್ಕೆ ಬರುತ್ತಾ ನಿನಗೆ? ಹೌದು ಅಂದೆ. ಯಾವುದು ಮಾಡ್ತೀಯ? ನೀವು ಯಾವುದು ಕೊಟ್ಟರು ಮಾಡ್ತೀನಿ ಅಂದೆ. ಹಾಗಾದ್ರೆ 7ನೇ ಕ್ಲಾಸ್ಗೆ ಹೋಗ್ತೀಯ? ಹೌದು ಸರ್. ಯಾವ ಸಬ್ಜೆಕ್ಟು? ಮ್ಯಾಥ್ಸು ಸೈನ್ಸು ಸರ್ ನಂದು. ಸೈನ್ಸ್ ಪಾಠ ತಗೊಂಡೆ. ಮಕ್ಕಳು ತಮ್ಮಷ್ಟಕ್ಕೆ ತಾವು ಮಾತಾಡ್ತಾಯಿದ್ರು. ನಾನು ಹೇಳಿದೆ, ಲುಕ್ here ಅಂತ, ಸಿಟ್ ರೈಟ್ ಅಂದೆ. ಪಾಠ ಸ್ಟಾರ್ಟ್ ಮಾಡಿದೆ. ಮಕ್ಕಳು ಪುಸ್ತಕ ತೆಗೆದ್ರು. ತೆರಿಬೇಡಿ ಅಂದೆ, ಮುಚ್ಚಿ ಈ ಕಡೆ ಅಂದೆ. ಬೆಳಕಿನ ಪಾಠ ತಗೊಂಡೆ. ನನ್ನಿಂದೆ ಸುಶೀಲಮ್ಮ ಬಂದು ನೋಡಿದ್ರು. ಹಿಂದ್ಗಡೆಯಿಂದ ಅವ್ರು ಭವಾನಿ ಶಂಕರ್, ಕೃಷ್ಣಕುಮಾರ್ ಬಂದು ನೋಡ್ತಾ ಇದ್ರು. ತುಂಬ ಚೆನ್ನಾಗಿ ಮಾಡಿದೆ ಅಂತ ನಾನು ಅಂದ್ಕೊಂಡೆ. ಹೊರಗಡೆಗೆ ಹೋದಾಗ ಎಲ್ಲರೂ ಕೂಡ ನನ್ನ ಬಟ್ಟೆನ ಮೇಲಿಂದ ಕೆಳಗಡೆ ನೋಡ್ತಾ ಇದ್ರು. ಆದರೆ ವಿದ್ವತ್ಗೆ ಅಷ್ಟೇ ಬೆಲೆ ಕೊಟ್ಟು ಅವತ್ತೇ ಅಪಾಯಿಂಟ್ಮೆಂಟ್ ಕೊಟ್ಟರು. ನಮ್ಮ ಕೃಷ್ಣಕುಮಾರ್ ಮತ್ತು ಭವಾನಿ ಶಂಕರ್ ಅವರಿಬ್ಬರೂ ಇಲ್ಲ. ಅವತ್ತು ನನಗೆ ಅನ್ನ ಕೊಟ್ಟಂಥ ದಣಿಗಳು ಅವರಿಬ್ಬರು. ಕೊಲ್ಲುವವ ಒಬ್ಬ ಇದ್ದರೆ ರಕ್ಷಿಸುವವ ನೂರಾರು ಇರ್ತಾರೆ. ಆದರೆ ರಕ್ಷಿಸೋರು ದೂರನೇ ಇರ್ತಾರೆ. ಆದರೆ ಕೊಲ್ಲುವವ ಬಂದು ಕೊಂದ್ಬಿಟ್ರೆ ರಕ್ಷಣೆ ಮಾಡೋಕ್ಕೆ ಎಷ್ಟು ಜನ ಇದ್ದರೂ ಆಗಲ್ಲ ಅನ್ನೋದಕ್ಕೆ ನನಗೆ ಕೆಲಸ ಕೊಟ್ಟರು ವಿವೇಕಾನಂದ ಸ್ಕೂಲಲ್ಲಿ. ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೆ. ಪ್ರತಿಯೊಂದು ನನಗೆ ಕೊಡ್ತಾಯಿದ್ರು. ನನ್ನ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿತ್ತು, ಬರಿತಾ ಇದ್ದೀವಿ. ಎಲ್ಲ ಕೆಲಸ ಕೊಟ್ಟ ಮೇಲೆ ಅದೇನನ್ನಿಸ್ತು ಗೊತ್ತಿಲ್ಲ, ಕೃಷ್ಣಕುಮಾರ್ಗೆ ನಟರಾಜಂಗೆ HM post ಕೊಡಬೇಕು ಅಂತ. ಹಾಗಂದಾಗ ನನ್ನಿಂದ ಸೀನಿಯರ್ ಮೋಸ್ಟ್ ಇದ್ರಲ್ಲ, ಅವ್ರಿಗೆ ಹೊಟ್ಟೆ ಉರೀತು. ಸ್ನೇಹಿತರೆ, ಅಧಿಕಾರ ಅನ್ನೋದು ಏನು ಬೇಕಾದ್ರೂ ಮಾಡಿಸುತ್ತೆ ಅನ್ನೋದಕ್ಕೆ ಇವನಿಗೆ ಅಧಿಕಾರ ಕೊಟ್ಟರೆ ನಾವು ಇಲ್ಲಿ ಬಾಳಕ್ಕಾಗಲ್ಲ ಅಂತ ಹೇಳಿ ಹಿಂದಿನ ದಿವಸ ರಾತ್ರಿ ಒಬ್ಬ ಆ ಅಧಿಕಾರದ ಲಾಲಸಿ ಇರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು ಹತ್ತಾರು ಜನಗಳನ್ನು ದೊಣ್ಣೆ ಇಟ್ಕೊಂಡು ಕರ್ಕೊಂಬಂದಿದ್ರು. ಅವತ್ತು ಈ ಮನೇಲಿ ಮಲ್ಲಿಗೆ ಇದ್ದಾನೆ, ಇವ್ರನ್ನೇನಾರ ಮಾಡಬೇಕು ಅಂತ. ಅದೇನೋ ಗೊತ್ತಿಲ್ಲ, ನಾನವತ್ತು ಆ ಮನೆಯಲ್ಲಿರಲಿಲ್ಲ, ಬೆಂಗಳೂರಿನ NGVನಲ್ಲಿ ನಮ್ಮ ರಿಲೇಷನ್ನವರ ಮನೆಗೆ ಹೋಗಿದ್ದೆ. ಬೆಳಗ್ಗೆ 10 ಗಂಟೆಗೆ ಶಾಲೆ ಹತ್ರ ಬಂದೆ. ಅಷ್ಟೊತ್ತಿಗೆ ಆರ್ಡ್ರ್ ರೆಡಿ ಇತ್ತು, ಕೊಟ್ಟರು. ಯಾರು ಹೊಡಿಬೇಕು ಅಂತ ಇದ್ದರು ಕರ್ಕೊಂಡು ಬಂದಿದ್ರೋ, ಅಧಿಕಾರ ಸಿಕ್ಕಲಿಲ್ಲ ಅಂತ ಒಂದು 3 ತಿಂಗಳಾದಮೇಲೆ ಆ ಸತ್ಯ ಹೇಳಿದರು, ನಟರಾಜ್ ನೀನೇನಾರ ಅವತ್ತು ಇದ್ದಿದ್ರೆ ನಿನ್ನ ಕತೆ ಮುಗಿತಿತ್ತು ಅಂತ. ಅದಕ್ಕೆ ಕೊಲ್ಲುವ ಒಬ್ಬ ಇದ್ದರೆ ರಕ್ಷಿಸುವ ಒಬ್ಬ ಇದ್ದಾನೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ನಮಸ್ಕಾರ.